ಹವಳ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ. ತಮಿಳುನಾಡಿನ ಅಂದಿಯೂರು ಭವಾನಿ ಕಡೆಯಿಂದ ಬರುತ್ತಿದ್ದಂತಹ ಲಾರಿಯೊಂದು, ಕೊಳ್ಳೇಗಾಲಕ್ಕೆ ಸೇರಿದ ಲಾರಿಯೊಂದು ಮುಗುಚಿ ಚಾಲಕ ಜಬೀವುಲ್ಲಾ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಮತ್ತೊಬ್ಬ ಕ್ಲೀನರ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಲಾರಿ ಚಾಲಕ ತಮಿಳುನಾಡು ಕಡೆಯಿಂದ ಸಾಗಿಸಿ ಬರುತ್ತಿದ್ದಂತಹ ಸರಕು ಸಾಗಾಣಿಕೆಯಲ್ಲಿ ನಂಜನಗೂಡು ಕಡೆಗೆ ಮತ್ತು ಕೊಳ್ಳೇಗಾಲ ಕಡೆ ಮಾರ್ಗವಾಗಿ ಬರಬೇಕಾಗಿತ್ತು, ಹನೂರು ರಾಮಾಪುರ ಮಾರ್ಗವಾಗಿ. ಇದು ಅಂದಿಯೂರು ಭವಾನಿ ಕಡೆಯಿಂದ ಬರುತ್ತಿದ್ದಂತಹ ಚಾಲಕ ಲಾರಿ, ಗೂಡ್ಸ್ ಲಾರಿ, ಸರಕು ಸಾಗಾಣಿಕೆ ಮಾಡುವಂತಹ ಲಾರಿ ಕೊಳ್ಳೇಗಾಲ ಕಿಜರ್ ಎಂಬುವರಿಗೆ ಸೇರಿದ್ದ ಲಾರಿ ಎನ್ನಲಾಗಿದೆ. ಈ ಲಾರಿಯಲ್ಲಿ ಚಾಲಕನಾಗಿದ್ದಂತಹ ಯುವಕ ಮೂವತ್ತು ವರ್ಷ ಜಬೀವುಲ್ಲಾ ಸ್ಥಳದಲ್ಲಿ ಸಾವಿಗೀಡಾಗಿದ್ದಾನೆ. ಈ ಸಂಬಂಧ ಬರಗೂರು ಪೊಲೀಸ್ ಠಾಣೆ ಗರಿಕೆಕಂಡಿ ಮತ್ತು ಬರಗೂರು ಮಧ್ಯ ಭಾಗದಲ್ಲಾಗಿದ್ದಂತಹ ಈ ಪ್ರಕರಣ, ಈ ಲಾರಿ ಅಪಘಾತ ಇರುವಂತಹ ಹಿನ್ನೆಲೆಯಲ್ಲಿ ಬರಗೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಾಗಾಗಿ ಈ ಲಾರಿಯನ್ನು ಅಲ್ಲಿಂದ ಪ್ರಕರಣ ದಾಖಲಾದ ನಂತರ ಕಳೆದ ಎರಡು ದಿನಗಳಿಂದ ಆಗಿದ್ದಂತಹ ಈ ಪ್ರ ಈ ಅಪಘಾತಕ್ಕೆ ಅಲ್ಲಿನ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ, ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ. ಮತ್ತು ಇಲ್ಲಿ ಸಿಂಗಲ್ ರಸ್ತೆ ಇರೋದರಿಂದ ಈಗ ಎಲ್ಲ ಲಾರಿಗಳು ಕೂಡ ಈ ಮಾರ್ಗದಲ್ಲೇ ಸಂಚಾರ ಮಾಡ್ತಾರಿಂದ ಸರಕು ಸಾಗಾಣಿಕೆ ಬ ಬಣ್ಣಾರಿಯ ಕಡೆ ಹೋಗುತ್ತಿದ್ದಂಥ ಎಲ್ಲ ಲಾರಿಗಳು ಬಂದಾಗಿದೆ ಪ್ರಯುಕ್ತ ಅಂದಿಯೂರು ಭವಾನಿ ಈರೋಡ್ ಮಾರ್ಗವಾಗಿ ಇಲ್ಲಿ ಪ್ರ ಬರ್ತಾ ಇತ್ತು. ಹಾಗಾಗಿ ಈ ಲಾರಿ ಇಲ್ಲಿ ಅಪಘಾತಕ್ಕೀಡಾಗಿದೆ. ಈ ರಸ್ತೆ ಸಿಂಗಲ್ ರಸ್ತೆಯಲ್ಲಿ ಇಲ್ಲಿ ಜಬೀವುಲ್ಲಾ ಎಂಬುವರು ಮೃತಪಟ್ಟಿದ್ದಾರೆ. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಹವಳ ನ್ಯೂಸ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಒಮ್ಮೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಸುದ್ದಿಗಳನ್ನು ನೋಡ್ತಾ ಇರಿ. ನಮಸ್ಕಾರ.